Channapatna ತಾಲೂಕಿನ ನಿಷ್ಠಾವಂತ ಕಾರ್ಯಕರ್ತ ಬಂಧುಗಳೇ, ತಾಲೂಕಿನ ಪ್ರಮುಖ ಮುಖಂಡರೇ, ಚುನಾವಣೆಯ ಫಲಿತಾಂಶ ಬಂದು ಒಂದೇ ವಾರ ಕಳೆದಿರ್ತಕ್ಕಂಥದ್ದು. ಇಪ್ಪತ್ಮೂರನೇ ತಾರೀಕು ಬಂದಂತ ಫಲಿತಾಂಶ ಯಾರು ಕೂಡ ನಿರೀಕ್ಷೆಯನ್ನ ಮಾಡಿರಲಿಲ್ಲ. ಆದರೆ ಆ ಫಲಿತಾಂಶದ ಬಳಿಕ ಒಂದೇ ವಾರದಲ್ಲಿ ಸಮಯವನ್ನು ನಿಗದಿ ಮಾಡಿ ಕೇಂದ್ರದ ಸಚಿವರು, ರಾಜ್ಯ ಕಂಡಂತ ಅಪರೂಪ ನಾಯಕರಾಗಿರ್ತಕ್ಕಂಥ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, ನಮ್ಮ ತಂದೆಯವರು ಸನ್ಮಾನ್ಯ ಕುಮಾರಣ್ಣವರು ನವದೆಹಲಿಯಲ್ಲಿ ಈಗಾಗಲೇ ಚಳಿಗಾಲದ ಅಧಿವೇಶನ ನಡೀತಾ ಇದೆ. ಆದರೂ ಕೂಡ ಅವರ ಸಮಯವನ್ನ ಮೀಸಲಿಟ್ಟು ಇಂದು ಮತ್ತೆ ನಾಳೆ ಎರಡು ದಿನಗಳ ಕಾಲ ನಮ್ಮ ಚನ್ನಪಟ್ಟಣದ ಉಪಚುನಾವಣೆಯಲ್ಲಿ ನಮ್ಮ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರು, ಮುಖಂಡರು ಅತ್ಯಂತ ಪ್ರಾಮಾಣಿಕವಾಗಿ ಹಗಲು ರಾತ್ರಿ ಅಂತ ನೋಡಿದ ಯಾವ ಒಂದು ವಿಚಾರವನ್ನು ಲೆಕ್ಕಿಸಿದಿಲ್ಲ, ಅತ್ಯಂತ ಪ್ರಾಮಾಣಿಕವಾಗಿ ಈ ಚುನಾವಣೆಯಲ್ಲಿ ದುಡಿದಿದ್ದೀವಿ. ತಾವೆಲ್ಲರೂ ಇವತ್ತು ಬಂದು ಕೊಟ್ಟು ಒಂದು ಸ್ಪಷ್ಟವಾದಂತ ಸಂದೇಶವನ್ನ ಕೊಡಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಸನ್ಮಾನ್ಯ ಕುಮಾರಣ್ಣ ಅವರು ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಅತ್ಯಂತ ಆತ್ಮಸ್ಥೈರ್ಯ ಮತ್ತೆ ಆತ್ಮವಿಶ್ವಾಸವನ್ನ ಮೂಡಿದೆ ಅಂತಕ್ಕಂಥದ್ದು ಹೇಳಿದ್ರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ. ಮತ್ತೊಬ್ಬರು ಸನ್ಮಾನ್ಯ ಕುಮಾರಣ್ಣ ಅವರ ಸಹಪಾಠಿಗಳು, ಮಾಜಿ ಸಚಿವರು, ಹಿರಿಯರು ಆಗಿರ್ತಕ್ಕಂಥ ಸನ್ಮಾನ್ಯ ಸಾರಾ ಮಹೇಶ್ ಅವರು ಕೂಡ ಈಗ ತಾನೇ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ತಾಲೂಕು ಅಧ್ಯಕ್ಷರು ಜೈ ಮುತ್ತಣ್ಣ ಅವರು ಒಂದ್ ಸ್ವಲ್ಪ ಉದ್ವೇಗಕ್ಕೆ ಒಳಗಾಗಿ ಈ ಒಂದು ಉಪಚುನಾವಣೆಯ ಸಂಪೂರ್ಣ ಈ ಒಂದು ಫಲಿತಾಂಶದ ಜವಾಬ್ದಾರಿಯನ್ನ ನಾನೇ ಹೊರ್ತೇನೆ ಅಂತಕ್ಕಂಥ ಮಾತನ್ನ ದಯಮಾಡಿ ವಾಪಸ್ ತಗೊಳ್ಬೇಕಾಗ್ತದೆ. ನಾನು ಜೈಮುತ್ತಣ್ಣ ಅವ್ರಿಗೆ ನಿನ್ನೆ ದಿನ ನನಗೆ ದೂರವಾಣಿಯಲ್ಲೂ ಈ ಮಾತನ್ನ ಹೇಳಿದ್ರು. ನಾನು ಒಂದು ಮಾತು ಹೇಳಿದೆ, ಜೈಮುತ್ತಣ್ಣ ಅವರೇ, ಈ ಉಪಚುನಾವಣೆಯ ಫಲಿತಾಂಶ ನಾವು ಸಾಮೂಹಿಕವಾಗಿ ತೆಗೆದುಕೊಳ್ಬೇಕಾಗ್ತದೆ. ಇದು ಯಾವ ಒಬ್ಬ ವ್ಯಕ್ತಿ ಮೇಲೆ ಎಲ್ಲಾ ಜವಾಬ್ದಾರಿಯನ್ನ ಹೊರಿಸಿ ನಡೆದಂತ ಉಪಚುನಾವಣೆ ಅಲ್ಲ. ತಮಗೆ ಗೊತ್ತಿದೆ, ಇವತ್ತು ಇಡೀ ರಾಜ್ಯ ಸರ್ಕಾರವನ್ನ ಎದುರಿಸಿದ್ದೀರಿ ಜನತಾದಳ ಪಕ್ಷದ ಕಾರ್ಯಕರ್ತರು. ಇಡೀ ರಾಜ್ಯ ಸರ್ಕಾರವನ್ನ ಎದುರಿಸಿದ್ದೀರಿ, ಧೃತಿಗೆಟ್ಟಿಲ್ಲ, ಧೈರ್ಯ ಕಳ್ಕೊಳ್ಬೇಡಿ. ನಿಮ್ ಪಾದಗಳಿಗೆ ನಮಸ್ಕಾರ ಮಾಡಿ ಕೇಳ್ತೇನೆ, ನನ್ನ ಮೇಲೆ ಅನುಮಾನ ಪಡಬೇಡಿ, ನನ್ನ ಮೇಲೆ ಅನುಮಾನ ಪಡಬೇಡಿ. ನಮ್ಮ ರಾಮನಗರ ಜಿಲ್ಲೆಯ ಜನತೆ ಇವತ್ತು ಸನ್ಮಾನ್ಯ ಕುಮಾರಣ್ಣವರು ಎರಡು ಬಾರಿ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದಾರೆ ಅಂದ್ರೆ, ಕಳೆದ ಲೋಕಸಭಾ ಚುನಾವಣೆಯ ಅನಿರೀಕ್ಷಿತವಾದಂತಹ ಕಾಲ್ಘಟ್ಟದಲ್ಲಿ ಸಂದಿಗ್ಧ ಪರಿಸ್ಥಿತಿಯಲ್ಲಿ ತಗೊಂಡಂತ ಒಂದು ನಿರ್ಣಯ ಮಂಡ್ಯದ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ತಾವೆಲ್ಲ ನೋಡಿದ್ದೀರಿ. ನಮ್ಮ ಮಾಧ್ಯಮದ ಸ್ನೇಹಿತರಿಗೂ ಕೂಡ ಸ್ವಾಗತ ಕೋರೋದು ಮರ್ತೆ. ತಾವು ಕೂಡ ಈ ಒಂದು ಉಪಚುನಾವಣೆಯಲ್ಲಿ ಸಂಪೂರ್ಣವಾಗಿ ಸಹಕಾರ ಕೊಟ್ಟಿದ್ದೀರಿ ನಮ್ಮ ಪಕ್ಷಕ್ಕೆ Nikhil Kumaraswamy. ಹಾಗಾಗಿ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಮುಚ್ಚುಮರೆ ಏನಿಲ್ಲ, ತಾವೆಲ್ಲರೂ ಅಂಬೇಡ್ಕರ್ ಭವನದಲ್ಲಿ ಕಾರ್ಯಕರ್ತರು ಮುಖಂಡರುಗಳ ಸಭೆಯನ್ನ ಕರೆದಿದ್ರು ಮಂಡ್ಯದಲ್ಲಿ. ಅಲ್ಲಿ ನಮ್ಮ ಕಾರ್ಯಕರ್ತರುಗಳು ಎರಡ್ ಸಾವಿರದ ಹತ್ತೊಂಬತ್ತರ ನನ್ನ ಸೋಲಿಗೆ ನನ್ನ ಮೂಲಕನೇ ಉತ್ತರ ಕೊಡಬೇಕು ಅಂತಕ್ಕಂಥದ್ದು ಅಪೇಕ್ಷೆಯನ್ನ ಇಟ್ಕೊಂಡಿದ್ರು. ಆದ್ರೆ ನನ್ನಲ್ಲಿ ಕೆಲವೊಂದಷ್ಟು ಸ್ಪಷ್ಟತೆಗಳಿದೆ. ನಾವು ಇವತ್ತೊಂದು ಮಾತಾಡೋದು, ನಾಳೆ ಒಂದು ಮಾತಾಡೋದು, ಇನ್ನು ಎರಡು ವರ್ಷ ಕಳೆದ ಮೇಲೆ ನಮ್ಮ ಮನಸ್ಸು ಇಚ್ಛೆ ಅಂತ ತೀರ್ಮಾನ ತಗೊಳ್ತಕ್ಕಂಥ ವ್ಯಕ್ತಿತ್ವ ನಂದಲ್ಲ. ನಾನು ಒಂದೇ ಮನವಿ ಮಾಡಿದೆ. ಇತ್ತೀಚೆಗಷ್ಟೇ ವಿಧಾನಸಭಾ ಚುನಾವಣೆ ಕಳೆದಿತ್ತು. ರಾಮನಗರದಲ್ಲಿ ಹಿನ್ನಡೆ ಆಗಿತ್ತು, ಸೋಲನ್ನ ಅನುಭವಿಸಿದ್ದೆ. ಅದಕ್ಕೆ ಕಾರಣ ಜನಸಾಮಾನ್ಯರಲ್ಲ, ಕೆಲವೊಂದಷ್ಟು ಕಾರಣಗಳು ಇತ್ತು. ಅದ್ರ ಬಗ್ಗೆ ನಾನು ಮತ್ತೆ ಚರ್ಚೆ ಮಾಡೋದಿಲ್ಲ, ಅದು ಮುಗಿದೋಗಿರ್ತಕ್ಕಂಥ ಅಧ್ಯಾಯ. ನಾನು ಹೇಳಿದೆ, ಈಗ ತಾನೇ ಚುನಾವಣೆ ಕಳೆದು ಒಂದು ವರ್ಷ ಆಗಿದೆ.
ನನಗೆ ಪಕ್ಷದ ಸಂಘಟನೆ ಜವಾಬ್ದಾರಿಯನ್ನು ಹೊತ್ತು ಇಡೀ ರಾಜ್ಯಾದ್ಯಂತ ಪ್ರವಾಸವನ್ನ ಮಾಡಬೇಕು ಅಂತಕ್ಕಂಥ ಅಭಿಲಾಷೆಯನ್ನ ಇಟ್ಕೊಂಡಿದ್ದೇನೆ. ತಮ್ಮೆಲ್ಲರಿಗೂ ಗೊತ್ತಿದೆ, ಎರಡ್ ಸಾವಿರದ ನಾಲ್ಕರಲ್ಲಿ ಜನತಾದಳ ಪಕ್ಷಕ್ಕೆ ಬಂದಂಥದ್ದು ದೊಡ್ಡ ದೊಡ್ಡ ನಾಯಕರುಗಳು ಅವತ್ತು ನಮ್ಮ ಪಕ್ಷದಲ್ಲಿ ಇದ್ರು. ಅನೇಕ ಸಮುದಾಯದ ನಾಯಕರುಗಳಿದ್ರು. ಅವರೆಲ್ಲರೂ.